ಹಾ, ಹೇಳ್ರಪ್ಪ.
ಹ್ಞೂ, okay, ready.
Action action action
ಹೇಳ್ರು.
Action.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಓಕೆ, ಹಾಂ, ರೆಡಿ. ನೀವು ನೋಂದಾಯಿತ ಕಟ್ ನೀವು ನೋಂದಾಯಿತ ಕಟ್ಟಡ ಕಾರ್ಮಿಕರಾಗಿದ್ದೀರಾ ಅಥವಾ ಇತರೆ ನಿರ್ಮಾಣ ಕಾರ್ಮಿಕರಾಗಿದ್ದೀರಾ?
A few minutes later.
ನೀವು ನೋಂದಾಯಿತ ಕಟ್ಟಡ ಕಾರ್ ನೀವು ನೋಂದಾಯಿತ ಕಟ್ಟಡ ಕಾರ್ಮಿಕರಾಗಿದ್ದೀರಾ ಅಥವಾ ಇತರೆ ಕಟ್ಟಡ ಕಾರ್ಮಿಕರಾಗಿದ್ದೀರಾ? ಹಾಗಾದರೆ ಕಲ್ಯಾ ಅದನ್ನದು ಕಾರ್ಮಿಕ
अबे जल्दी बोल, कल सुबह पनवेल निकलना।
ಕಾರ್ಮಿಕ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ ನಿಮಗಾಗಿ ಹಲವು ಯೋಜನೆಗಳನ್ನು ಹೊಂದಿರುತ್ತದೆ. ಹಾಂ, ಓಕೆ. ಹಲವಾರು ಸ್ವಲ್ಪ ಹಾಂ ಹಾಂ ಯೋಜನೆ ಅಲ್ಲ ಅದು, ಸೌಲಭ್ಯಗಳು ನಿಮಗಾಗಿದ್ದಾವೆ. ಓಕೆ, ನಿಮಗಾಗಿ ನಿಮಗಾಗಿ ಇದೆ ಇದಾವ, ಕಾಯ್ತಾ ಇದ್ದಾವೆ. ಹಾಂ, ಓಕೆ.
Twenty minutes later.
ಅಥವಾ ಇತರೆ ಕ ನಿರ್ಮಾಣ ಇತರೆ <laughs> ಓಕೆ, ಇತರೆ.
ಇತರೆ ಇತರೆ
Okay okay, continue.
ನೀವು ನೋಂದಾಯಿತ ಕಟ್ಟಡ ಕಾರ್ಮಿಕರಾಗಿದ್ದೀರಾ ಅಥವಾ ಇತರೆ ನಿರ್ಮಾಣ ಕಾರ್ಮಿಕರಾಗಿದ್ದೀರಾ? ಹಾಗಾದರೆ ನಿಮಗಾಗಿ ಹಲವಾರು
ಸಾರಿ, ಕಟ್ ಆದರೆ ನಾನು ತೊಗೊಂತಿರ್ತೀನಿ, ಕಟ್ ಮಾಡಿಬಿಡಿ. ಹ್ಞೂ ಹ್ಞೂ ನೀವು ಕಟ್
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಾಂ, ಓಕೆ. ನೀವು ಓಕೆ.
हंसना मत बोलो.
ನೀವು ನೋಂದಾಯಿತ ಕಟ್ಟಡ ಕಾರ್ಮಿಕರಾಗಿದ್ದೀರಾ ಅಥವಾ ಇತರೆ ನಿರ್ಮಾಣ ಕಾರ್ಮಿಕರಾಗಿದ್ದೀರಾ? ಹಾಗಾದರೆ ಕರ್ ಕಾರ್ಮಿಕ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನೀವು ನೀ ಓಕೆ ನೀವು ನೀವು ಒಂದು ನಿಮಿಷ. ನೀವು ನೋಂದಾಯಿತ
ನೀವು ನೋಂದಾಯಿತ ಕಟ್ಟಡ ಕಾರ್ಮಿಕರಾಗಿದ್ದೀರಾ ಅಥವಾ ಇತರೆ ನಿರ್ಮಾಣ ಕಾರ್ಮಿಕರಾಗಿದ್ದೀರಾ? ಹಾಗಾದ್ರೆ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ನಿಂದ ನಿಮಗಾಗಿ ಹಲವಾರು ಸೌಲಭ್ಯಗಳಿದ್ದಾವೆ. ಇಷ್ಟು ಕೊಟ್ಟರೆ ಸಾಕು, ಮುಂದೆ ಹೋಗೋಣ.
ಓಕೆ, ಹ್ಞೂ, ಓಕೆ. ಹಾಂ, ತೋರಿ. ಹಾಂ, ತೋರಿ.
चलो भाई, देखो अब मैं क्या करता हूँ।
ನೀವು ನೋಂದಾಯಿತ ಕಟ್ಟಡ ಕಾರ್ಮಿಕರಾಗಿದ್ದೀರಾ ಕಾರ್ಮಿಕರಾಗಿದ್ದೀರಾ ಅಥವಾ ಇತರೆ ನಿರ್ಮಾಣ ಕಟ್ ಕಾರ್ಮಿಕರಾಗಿದ್ದೀರಾ? ನೀವು ನೋಂದಾಯಿತ ಕಟ್ಟಡ ಕಾರ್ಮಿಕರಾಗಿದ್ದೀರಾ ಅಥವಾ ಇತ್ವೆ ಇತ್ ಥು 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 ನೀವು ನೋಂದಾಯಿತ ಕಟ್ಟಡ ಕಾರ್ಮಿಕರಾಗಿದ್ದೀರಾ ಅಥವಾ ಇತರೆ ನಿರ್ಮಾಣ ಕಾರ್ಮಿಕರಾಗಿದ್ದೀರಾ? ಹಾಗಾದರೆ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ ನಿಮಗಾಗಿ ಹಲವಾರು ಸೌಲಭ್ಯಗಳನ್ನು ಹೊಂದಿದೆ.
ಹೊಂದಿದೆ ಅಲ್ಲ ಸೌಲಭ್ಯಗಳು. ನೀವು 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 ಓಕೆ. ಹ್ಞೂ Okay ready okay ready okay ready.
ಆರಾಮ್ ತಗೋರಿ.
रहने बहुत बुरे लग रहे हो, तौबा तौबा तौबा, थारा मूड खराब कर दिया।
ಅವು ಯಾವ ಎಂದರೆ ಪಿಂಚಣಿ ಸೌಭಾಗ್ಯ, ಕುಟುಂಬ
ಸೌಭಾಗ್ಯ ಅಲ್ರಿ, ಸೌಲಭ್ಯ.
ಅವು ಯಾವ ಎಂದರೆ ಕುಟುಂಬ ಸೌಲಭ್ಯ. ಅವು ಯಾವ ಎಂದರೆ ಅವು ಯಾವ ಎಂದರೆ ಪಿಂಚಣಿ ಸೌಲಭ್ಯ, ಕುಟುಂಬ ಪಿಂಚಣಿ ಸೌಲಭ್ಯ, ದುರ್ಬಲತೆಯ ಪಿಂಚಣಿ, ಟೂಲ್ ಕಿಟ್ ಹಾಗೂ ಹೆರಿಗೆ ವೆಚ್ಚ, ಆಮ್, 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 ಹೆರಿಗೆ ವೆಚ್ಚ, ಅಂತ್ಯಕ್ರಿಯೆ ವೆಚ್ಚ ಮತ್ತು ಅನುಗ್ರಹ ರಾಶಿ ಸಹಾಯಧನ. ಓಕೆ, ಇನ್ನೊಂದ್ಸಲ ತೋರಿ. ಶೈಕ್ಷಣಿಕ ಸಹಾಯ ಹಸ್ತ, ವೈದ್ಯಕೀಯ ಸಹಾಯ ಹಸ್ತ ಮತ್ತು ಅಪಘಾತ ಪರಿಹಾರ, ಪ್ರಮುಖ ವೈದ್ಯಕೀಯ ವೆಚ್ಚ.
ಮೇಡಮ್ ಮತ್ತು ಎಲ್ಲಿ ಬರೋದ ಬೇಡ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಆಕ್ಷನ್.
ಶೈಕ್ಷಣಿಕ ಸಹಾಯ ಹಸ್ತ, ವೈದ್ಯಕೀಯ ಸಹಾಯ ಹಸ್ತ, ಅಪಘಾತ ಪರಿಹಾರ, ಪ್ರಮುಖ ವೈದ್ಯಕೀಯ ವೆಚ್ಚ, ಮದುವೆ ವೆಚ್ಚ ಮತ್ತು ತಾಯಿ ಮಗು ಸಹಾಯ ಹಸ್ತ. ಇನ್ನೊಂದ್ಸಲಿ ಇನ್ನೊಂದ್ಸಲಿ ಇನ್ನೊಂದ್ಸಲಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕರ್ನಾಟಕ ಇಲಾಖೆ, ಕರ್ನಾಟಕ ಯಾಕೆ ಬಂತು ನನಗೆ, ಕರ್ನಾಟಕ ಯಾಕೆ ಬಂತು ನನಗೆ,
ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ.
ಈ ಎಲ್ಲ ಸೌಲಭ್ಯಗಳ ಬ್ಯಾ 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 ಹಾಂ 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 ಹೇಳು.
ಹೇಳ್ತೀರಿ ಮೇಡಮ್?
ಹ್ಞೂ
ಆಕ್ಷನ್.
ಈ ಎಲ್ಲ ಸೌಲಭ್ಯಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಲು ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ ಅವರ
चीटिंग करता है तू, चीटिंग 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 करता है तू।
Okay ready. ಈ ಎಲ್ಲ ಸೌಲಭ್ಯಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಲು ಆ ಪೇಜ್ಗಳ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇವೆ. ಆ ಪೇಜ್ಗಳನ್ನು
One year later.
ಆ ಪೇಜ್ಗಳ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇವೆ. ಆ ಪೇಜ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಂಗೆ ಎಂಡ್ ಹೆಂಗೆ ಮಾಡೋದು?
Ready action.
ಆ ಪೇಜ್ಗಳ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇವೆ. ಆ ಪೇಜ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಕ್ಷನ್.
ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ ಇದು ಮೈಕ್ ಇದೆಯಾ? ಇದು ಒನ್ ಟೇಕ್ ಕೌಂಟು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹ್ಞೂ ಓಕೆ ರೈಟ್. ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ ಟೂಲ್ ಕಿಟ್ ಸೌ ಸೌಲಭ್ಯ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಈ ಯೋಜನೆಯಲ್ಲಿ ಕಾರ್ಮಿಕರಿಗೆ ಕೆಲಸ ಮಾಡಲು ಟೂಲ್ ಕಿಟ್ ಅನ್ನು ಕೊಡಲಾಗುತ್ತದೆ. ಉದಾಹರಣೆಗೆ ಎಲೆಕ್ಟ್ರಿಷಿಯನ್ಗೆ ನೋಂದಾಯಿತ ಕಟ್ಟಡ ಕಾರ್ಮಿಕರು ಮತ್ತು ಇತರೆ ಕ- ನಿರ್ಮಾಣ ಕಾರ್ ಇದೆಲ್ಲ ಕೊಡಲಾಗುತ್ತದೆ. ಸರ್, ಅದು ಒಂದು ಸ್ವಲ್ಪ ಏನು ನೋಡಿ ಅವರ ಕೆಲಸಕ್ಕೆ ಎಲೆಕ್ಟ್ರಿಷಿಯನ್ಗೆ ಹ್ಞೂ ಕೆಲಸದಲ್ಲಿ ಅನುಭವ ಇಲ್ಲ ಅಂದರೆ ಕೆಲಸದಲ್ಲಿ ಅನುಭವ ಇಲ್ಲ ಅಂದರೆ ಏನು ಸರ್ ಅದು?
ಕೆಲಸದಲ್ಲಿ ಅನುಭವ ಇರದೇ ಇದ್ರೆ
ಇರ್ದಿದ್ರೆ ಓಕೆ. ಇಂತಹ ಯೋಜನೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಜನರಿಗೂ ಗೊತ್ತಾಗಲಿ, ಅವರು ಅದನ್ನು ಅದರ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಓಕೆ. ಇಂಥ ಅನೇಕ ಯೋಜನೆ ಬಳ ಎ- ಕಾರ್ಮಿಕ ಆ ಸೌಲಭ್ಯವನ್ನು ಪಡೆದುಕೊಂಡು ಜನರು ನೆಮ್ಮದಿಯ ಹ್ಮ್ ಹ್ಮ್. ತಗೋರಿ. ಹೆಚ್ಚಿನ ಜಿ ಹೆಚ್ಚಿನ ಹ್ಮ್ ಹೆಚ್ಚಿನ ಕಾಳಜಿ ವಹಿಸುತ್ತಿದ್ದ ಹೆಚ್ಚಿನ ಕಾಳಜಿ ವಹಿಸಿದ್ದಾರೆ.
ಹೆಚ್ಚಿನ ಕಾಳಜಿ ವಹಿಸಿದ್ದಾರೆ. ಹೆಚ್ಚಿನ ಕಾಳಜಿ ವಹಿಸಿದ್ದಾರೆ.
ಯಾಕೆ ಇಷ್ಟು ಟೇಕ್ ತಗೊಳತ್ತೀನಿ?
ಯಾಕೆಷ್ಟು ಟೇಕ್ ತಗೊಳತ್ತೀನಿ?
ಯಾಕಿಷ್ಟು ಟೇಕ್ ತಗೊಳತ್ತೀನಿ?
बंद करो, हाथ जोड़ के मैं मैं मोदी साहब से गुजारिश करता हूँ।
ಸರ್, ನೀರಿದ್ಯಾ?
One year later.
ನಿಮಗೂ ಕೂಡ
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ನೀರು ಬೇಕು ನನಗೆ. ಹಾಗೇನಾ?
ಹಾಗೇನಾ? ಹಾಗೇನಾ?
ಆ ಪೇಜ್ಗಳ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇವೆ. ಹಾಗೆ ಆ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೈಸ್.
ಸರಿ, ಓಕೆ, thank you thank you.